K C C C ಅಂತಂದ್ರೆ ಕನ್ನಡ Content Creator Centre ಅನ್ನೋದು ತುಂಬಾ ಬಹಳ ವರ್ಷಗಳ ಕನಸು ಅಂತಾನೆ ಹೇಳ್ಬೋದು. ಎಷ್ಟು ವರ್ಷದ ಕನಸು ಅಂತ ಅಂದ್ರೆ ನೀವು K C C C dot co dot in ವೆಬ್ಸೈಟ್ಗೆ ವಿಸಿಟ್ ಮಾಡಿ ಸ್ನೇಹಿತರೆ, ಗೊತ್ತಾಗುತ್ತೆ. ಕನ್ನಡದಲ್ಲಿ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇರುವಂತ, ಕರ್ನಾಟಕದಲ್ಲಿ ಇರುವಂತ ಎಲ್ಲ ಕ್ರಿಯೇಟರ್ಗಳನ್ನ ಒಂದು ಮಾಡಿ ಕನ್ನಡ ಮಾರ್ಕೆಟ್ ನ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗೋಕೆ ಪ್ರಯತ್ನ ಮಾಡ್ತಾ ಇದೀವಿ. ವಿಡಿಯೋ ನೋಡ್ತಾ ಇರೋರು ಎಷ್ಟೋ ಜನ ಕ್ರಿಯೇಟರ್ಸ್ ಗಳಿದ್ದೀರಾ, ಹಾಗೆ ಅವ್ರನ್ನ ಇಷ್ಟಪಡುವಂತ ಫ್ಯಾನ್ಸ್ ಗಳಿದ್ದೀರಾ, ಅಭಿಮಾನಿಗಳಿದ್ದೀರಾ. ಅವರಿಂದ ಎಷ್ಟೋ ಮೋಟಿವೇಶನ್ ಇನ್ಸ್ಪೈರ್ಡ್ ಆಗಿ ನಿಮ್ ಲೈಫ್ ಅಲ್ಲಿ ಆ ಕಂಟೆಂಟ್ ನ ಕನ್ಸ್ಯೂಮ್ ಮಾಡಿ ಲೈಫ್ ನ ಲೀಡ್ ಮಾಡ್ತಾ ಇರ್ತಕ್ಕಂತ ಎಲ್ರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಒಂದು ಚಪ್ಪಾಳೆ ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಹಾಗೆ ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಕೂಡ ಒಂದು ಚಿಕ್ಕ ಹುಡುಗನಿಂದ ಹಿಡಿದು ಎಲ್ಲರೂ ಕೂಡ ಬಂದಿದ್ದಾರೆ. ಇದೇ ಅಲ್ವಾ ನಿಮ್ಗಳ ಸಪೋರ್ಟ್. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ವಿಡಿಯೋ ನೋಡ್ತಾ ಇರೋ ಅಂತ ಪರವಾಗಿ ನಿಮ್ಮ ಚಪ್ಪಾಳೆ ಜೋರಾಗಿ. Thank you. ಇವತ್ತು ಈ ಲೋಗೋ ಲಾಂಚ್ ಆಗ್ತಾ ಇದೆ, ಇದು ನೆಕ್ಸ್ಟ್ ಲೆವೆಲ್ ಗ್ರೋ ಆಗುತ್ತೆ ಅಂತ ಅನ್ಕೊಂಡ್ ಮಾಡ್ತಾ ಇದೀವಿ. ಯಾಕೆ ಅಂತಂದ್ರೆ ನಿಮ್ಮನ್ನ ನೀವು ಗೆದ್ರೆ ನೀವು ಅನ್ಕೊಂಡಿದ್ದೆಲ್ಲ ಗೆದ್ದೇ ಗೆದ್ದೀರಾ ಅನ್ನೋದೇ ನಮ್ಮ ಒಂದು ಉದ್ದೇಶ. ಎಲ್ಲರೂ ಒಳ್ಳೆದಾಗಲಿ ಅಂತ ಹೇಳ್ತಾ ಈಗ ಕೇಕ್ ಕಟ್ ಮಾಡೋಣ, ಇನಾಗ್ರೇಟ್ ಮಾಡೋಣ. ಬನ್ನಿ ಎಲ್ಲರೂ ಸೇರಿ.
ಎಲ್ರಿಗೂ ಈ ಶುಭ ಸಂಜೆಯ ನಮಸ್ಕಾರಗಳು. ಇವತ್ತು ತಾವೆಲ್ಲ ನಮ್ಗೆ ಎಷ್ಟೋ ಕೆಲಸಗಳಿದ್ರು ಕೂಡ ಎಲ್ಲವನ್ನ ಬದಿಗೊತ್ತಿ ಈ ಒಂದು ಹೃದಯದ ಪ್ರೀತಿಗೋಸ್ಕರ ತಾವೆಲ್ಲ ಇಲ್ಲಿ ಬಂದಿದ್ದೀರಾ. ತಮ್ಮೆಲ್ಲರಿಗೂ ಸ್ವಾಗತ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ವೇದವಾಕ್ಯ ಇವತ್ತು ನಿಜವಾಗ್ಲೂ ಫಲಿಸಿದೆ ಅಂತ ನಾನು ಅನಿಸ್ತಾ ಇದೆ.
ಅರುಣ್ ನನ್ನ ಶಿಷ್ಯನಾದರೂ ಕೂಡ ಅವರು ಆಗ ಏನು ಪಡ್ಕೊಂಡಿದ್ರು, ಇವತ್ತು ಕೆ ಸಿ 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 ಏನು ಲಾಂಚ್ ಮಾಡಿಸಿದರೋ, ಕರ್ನಾಟಕ Content Creation Centre ಇದನ್ನ ಏನ್ ಲಾಂಚ್ ಮಾಡಿದರೋ, ಇದಕ್ಕೆ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಸಮಯ ಅಂತ ನಾನು ಅನ್ಕೊಳ್ತಾ ಭಾವಿಸ್ತಾ ಇದ್ದೀನಿ. ಹೇಗೆ ಅಂತ ಹೇಳಿದ್ರೆ, ಅವರು ಆ ವಿದ್ಯಾರ್ಥಿ ದಶೆಯಲ್ಲಿ ಹೇಗಿದ್ರು, ಆ ವಿದ್ಯಾರ್ಥಿ ದಶೆಯಿಂದ ಇವತ್ತು ಏನು ಅವರು ಪಡ್ಕೊಂಡಿದ್ದಾರೆ, ಅವರು ಅವರ ಗುರುಗಳಿಂದ ಪಡ್ಕೊಂಡಂತಹ ವಿದ್ಯೆಯನ್ನ ಇವತ್ತು ಅವರು ಗುರುಗಳಾಗಿ ಬೇರೆಯವರಿಗೆ ದಾರಿ ಎರೆಯಲಿಕ್ಕೋಸ್ಕರ ಇವತ್ತು ಈ ಸೆಂಟರ್ ಲಾಂಚ್ ಮಾಡ್ತಾ ಇದ್ದಾರೆ. ಇದು ಬಹಳ ಅರ್ಥಪೂರ್ಣವಾಗಿದೆ. ಕನ್ನಡದಲ್ಲಿ ಈಗಾಗಲೇ ಎಲ್ಲ ವಿಷಯವನ್ನ ಮಂಡಿಸಿದ್ದಾರೆ. ಅವ್ರ ನಾನು ಅವರು ಇನ್ನೂ ಎತ್ತರದಲ್ಲಿ ಇದೊಂದು ಕೀರ್ತಿ ಪತಾಕೆಯನ್ನು ಹಾರಿಸ್ಲಿ, ಪ್ರಜ್ವಲಿಸ್ಲಿ, ಅವರ ಭವಿಷ್ಯ ಚೆನ್ನಾಗಿರ್ಲಿ ಅಂತ ಹೇಳಿ ನಾನು ನನ್ನ ಹೃದಯಪೂರ್ವಕವಾಗಿ ಅವರಿಗೆ ಶುಭವನ್ನ ಕೋರ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Thank you, thank you so much sir. Sir ಹಾಗೆ thank you sir.
Arun sir ಅವರು ನಮ್ಮ ಪರಿಚಯ ಹತ್ತತ್ರ ಹತ್ತು ವರ್ಷದ ಪರಿಚಯ. ನಮ್ಮ ಒಂದು ಶಾಲೆ ಇದೆ, ಸೇಂಟ್ ಲಾರೆನ್ಸ್ ಅಂತ ಹೇಳಿ. ಆ ಶಾಲೆಗೆ ಇವರು ಅತಿಥಿಗಳಾಗಿ ಬಂದಿದ್ರು. ಆಗ ಕಬಡ್ಡಿ ಪ್ಲೇಯರ್. ಸೊ ಸಾಯಿ ಹೇಳಿದ್ರು, ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ, ಅಲ್ಲಿ ಆ, ಕೆಲವು ಗಣ್ಯರುಗಳಿದ್ದು ಅಲ್ಲಿ ಪರಿಚಯ ಆದರು. ಅಲ್ಲಿ ನಮ್ಮ ಶಾಲೆಗೆ ಇವರು ಗೆಸ್ಟ್ ಆಗಿ ಬಂದಿದ್ರು. ಅಲ್ಲಿ ಪರಿಚಯ ಆದವರು. ಹಾಗೆ ಸುಮಾರು ಹತ್ತು ವರ್ಷಗಳ ಜರ್ನಿ ನಮ್ಮ ಅವರ ಒಂದು ಪರಿಚಯ. ಈಗ ಈ ಒಂದು ಸಂಸ್ಥೆ ಕಟ್ಟೋದಕ್ಕೂ ನಾವೆಲ್ಲ ಜೊತೆಗೆ ಅವರ ಜೊತೆಗೆ ಓಡಾಡಿಕೊಂಡು ಒಂದು ಒಳ್ಳೆ ಸಂಸ್ಥೆ ಮಾಡಬೇಕು, ನಿಮ್ಮಿಂದ ಹತ್ತಾರು ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ಭವಿಷ್ಯ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ V dot nine events India ಏನು ಒಂದು ಪ್ಲಾನ್ ಮಾಡಿದ್ದಾರೆ, ಅದ್ಭುತವಾಗಿ ನಡೀತಾ ಇದೆ. ತುಂಬಾ ಬ್ಯಾಕ್ ಎಂಡ್ ವರ್ಕು, ತುಂಬಾ ತಿಂಗಳುಗಳ ಶ್ರಮ, ವರ್ಷದ ಶ್ರಮ ಅಂತ ಹೇಳ್ಬೋದು. ಅವರ ಹದಿನೈದು ವರ್ಷದ ಆ, ಒಂದು ಜರ್ನಿ ಏನಿದೆ, ಆ ಒಂದು ಶ್ರಮನ ಇನ್ನೂ ಹತ್ತಾರು ಜನಕ್ಕೆ, ನೂರಾರು ಜನಕ್ಕೆ ವಿದ್ಯೆ ಕೊಟ್ಟು ಅವರ ಭವಿಷ್ಯ ಉಜ್ವಲ ಮಾಡಬೇಕು ಅನ್ನೋ ಒಂದು ಮಹದಾಸೆಯಿಂದ ಮಾಡ್ತಾ ಇದ್ದಾರೆ. ಸೊ ಅವರೆಲ್ಲರೂ ಚೆನ್ನಾಗಿ ಬೆಳೀಲಿ. ಇಲ್ಲಿ ಯಾರೆಲ್ಲ ಇನ್ಸ್ಟಿಟ್ಯೂಷನ್ ಜಾಯಿನ್ ಆಗ್ತಾರೆ, ಅವರ ಭವಿಷ್ಯ ಉಜ್ವಲವಾಗಲಿ, ಚೆನ್ನಾಗಿ ಆ, ದುಡಿದು ಅವರು ಅದನ್ನ ನಾಲ್ಕಾರು ಜನ ಆ, ವಿದ್ಯಾರ್ಥಿಗಳಿಗೆ ಅಥವಾ ಸ್ನೇಹಿತರಿಗೆ ಇನ್ನೂ ಬೆಳೆಯೋದಕ್ಕೆ ಅವಕಾಶ ಮಾಡ್ಕೊಳ್ಳಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, Grow together, all the best.
Thank you so much sir, thank you so much. Tagline ತುಂಬಾ ಇಷ್ಟ ಆಯ್ತು ಸರ್. ರಘು ಬನ್ನಿ.
ಆ, ನಾನು ಈ ಈ ಒಂದು ಪ್ಲೇಸ್ ನೋಡಕ್ ಬಂದಾಗ, ಸರ್ ಆಗೋಗ್ಬಿಟ್ಟಿದೆ, ಬೇರೆ ಕೊಟ್ಬಿಟ್ಟಿದೀವಿ, ನೋಡ್ತೀನಿ ಸರ್, ಯೋಚನೆ ಮಾಡ್ತೀನಿ ಸರ್. ಇಲ್ಲ, ಮಾಡ್ಬೇಕು, ಈ ತರ ಪ್ಲಾನ್ ಇದೆ ಅಂತಂದ್ರೆ ಟೂ ತ್ರೀ ಡೇಸ್ ಟೈಮ್ ತಗೊಂಡ್ರು. ಆಮೇಲೆ ಆಕ್ಷನ್ ಕಂಡ್ರು. ಸೊ ತುಂಬಾ ಹಾರ್ಡ್ಲಿ ಅವ್ರಿಗೆ ಗೊತ್ತಿರುತ್ತೆ, ಯಾರು ಕಷ್ಟದಿಂದ ಬಂದಿರ್ತಾರೆ ಅವ್ರಿಗೆ ಆ ಒಂದು ಪೇನ್ ಗೊತ್ತಿರುತ್ತೆ. ಆ ಒಂದು ವಿಷನ್ ಹೇಳ್ಕೊಂಡಾಗ ಇಮಿಡಿಯೇಟ್ ನಮ್ಗೆ ಸಪೋರ್ಟ್ ಮಾಡಿದ್ದು ನಮ್ಮ ನವೀನ್ ಸರ್ ಆಗಿರ್ಬೋದು, ರಘು ಸರ್ ಆಗಿರ್ಬೋದು. ಜೋರಾಗಿ ಹಾಕ್ತಾರೆ ಇವರು. ಸೊ ಈ ಒಂದು ಬಿಲ್ಡಿಂಗ್ ನ ಓನರ್ ನಮ್ಮ ರಘು ಸರ್. ಯಾವ ಯಾವುದೇ ಒಂದು ಕ್ವಶನ್ ಕೇಳಿದ್ರು, ಅಪ್ಕಮಿಂಗ್ ಪ್ರಾಜೆಕ್ಟ್ ಕೂಡ ಅವ್ರದ್ದು ಟ್ವೆಲ್ ಎಕರೆ ಮಾರ್ಕೆಟ್ ರೆಸಾರ್ಟ್ ಆಗ್ತಾ ಇದೆ. ಅವ್ರದ್ದು ಒಂದು ವಿಷನ್ ಸರ್, ಎಲ್ಲ ಕೂಡ ಮಾಡ್ತಾ ಇದ್ದಾರೆ. ನಾವು ಒಂದು ಹಳ್ಳಿ ಕಾನ್ಸೆಪ್ಟ್ ಅಲ್ಲಿ ಮಾಡೋಣ ಅನ್ನೋದು ಕಾನ್ಸೆಪ್ಟ್ ಆಗಿದ್ರು. ಅದರಿಂದ ನಾವು ಜರ್ನಿ ಮಾಡಿದ್ವಿ. ಸರ್, ಏನ್ ಅನಿಸ್ತಾ ಇದೆ ಇವತ್ತು ನಿಮ್ಗೆ ಎರಡು ಮಾತು?
ಎಲ್ಲರಿಗೂ ನಮಸ್ಕಾರ. ದಸರಾ ಹಬ್ಬದ ಶುಭಾಶಯಗಳು. ಅರುಣ್ ಅಂದ್ರೆ ಹೊಸತನ, ಹೊಸತನ ಅಂದ್ರೆ ಅರುಣ್. ಅವರ ಅಷ್ಟು ಐಡಿಯಾಗಳು, ಅಷ್ಟು ತಿಳುವಳಿಕೆ, ಆ, ತುಂಬಾ ಡಿಫ್ರೆನ್ಸು, ಯೋಚನೆ ಮಾಡೋದೆಲ್ಲ ಒಂಥರ ಅದ್ಭುತವಾಗಿರುತ್ತೆ. ವಿ ಡಾಟ್ ನೈನ್ಗೆ ಒಳ್ಳೇದಾಗಲಿ, ಅರುಣ್ಗೂ ಒಳ್ಳೇದಾಗಲಿ, ಮುಂದುವರಿಲಿ ಇದು ತುಂಬಾ ಜನಗಳಿಗೆ ಅನುಕೂಲ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ.
Thank thank you so much, thank you so much. Creator ಅಂತಂದ್ರೆ ನಾನು ತುಂಬಾ ಜನ ಮೀಟ್ ಮಾಡಿದೀನಿ. ಎಷ್ಟೊಂದ್ ಜನ ಆ, ನಾನು ಅವ್ರು ಮೀಟ್ ಮಾಡಕ್ಕಾಗಿಲ್ಲ, ಎಷ್ಟೊಂದ್ ಜನ ನನ್ನ ಮೀಟ್ ಮಾಡಕ್ಕಾಗಿಲ್ಲ. ಅಪ್ಕಮಿಂಗ್ ಡೇಸ್ ಅಲ್ಲಿ ನಾನು ಖಂಡಿತವಾಗ್ಲೂ ಮೀಟ್ ಮಾಡ್ತೀನಿ. ಎಷ್ಟೊಂದು ಕ್ರಿಯೇಟರ್ ಗಳಿಗೆ ನಾನು ಬ್ಯಾಕ್ ಎಂಡ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸಾರಿ, ನಿಮ್ಗೆ ಅಪ್ಕಮಿಂಗ್ ಡೇಸ್ ಅಲ್ಲಿ ಫ್ರಂಟ್ ಎಂಡ್ ಅಲ್ಲೂ ಕೂಡ ಬಂದು ವರ್ಕ್ ಮಾಡ್ತೀನಿ ಅಂತ ಈ ವಿಡಿಯೋ ಮುಖಾಂತರ ಹೇಳ್ಕೊತೀನಿ. ಜೊತೆಗೆ ಆ, ಮೈಸೂರಿಂದ ಟ್ರಾವೆಲ್ ಮಾಡಿ ನಮ್ಮ ಜೊತೆ ಸರ್, ಈಗಿನ ಯೂತ್ಸ್ಗೆ ಈ ತರ ಕಂಟೆಂಟ್ ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ, ಅವ್ರು ಬೇರೆ ಕಂಟೆಂಟ್ ನೇ ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ, ನಾವು ಈ ತರ ಕೊಡೋಣ ಅಂತ ಅನ್ಕೊಂಡು ಎಷ್ಟೊಂದು ಜನ ಇನ್ಸ್ಪೈರ್ ಆಗಿರುವಂತ Content Creator ಅಂತ ಹೇಳ್ಬೋದು. ನಮ್ಮ ಪ್ರಜ್ವಲ್ ಸರ್ ಒಂದೆರಡು ಮಾತಾಡ್ಬೇಕು.
ಹಾಯ್, ನನ್ನ ಹೆಸರು ಪ್ರಜ್ವಲ್ ಅಂತ. ಸೊ ತುಂಬಾ ಜನ ನೋಡಿರ್ಬೋದು, ನೋಡಿಲ್ದೇನೂ ಇರ್ಬೋದು. The only thing is I am supporting Arun because ನಾನು ಅವರಲ್ಲಿ ನೋಡಿರೋಂಥ ಹಾರ್ಡ್ ವರ್ಕ್ ಜೊತೆಗೆ ಒಂದು ವಿಷನ್ ಇದೆ. ಅಂಡ್ ಯಾರಿಗಾದ್ರೂ ಹೇಳೋದಷ್ಟೇ, ನಾನು ಆಗಲೇ ಅರುಣ್ ಹೇಳ್ತಿದ್ರು, ಲೈಕ್ ತುಂಬಾ ವರ್ಷದಿಂದ ಹಿಂದೆ ಹಿಂದೆಯಿಂದಲೂ ಸ್ಟಾರ್ಟ್ ಮಾಡಿದೆ, ಫೇಲ್ಯೂರ್ಸ್ಗಳನ್ನ ನೋಡಿದೆ, ಬಟ್ ಸ್ಟಿಲ್ ಕನ್ಸಿಸ್ಟೆಂಟ್ ಆಗಿ ಮಾಡ್ಕೊಂಡು ಬಂದೆ, ಅದಾಗಿ ಇವಾಗ ಒಂದು ಸಕ್ಸಸ್ ಸಿಗ್ತಿದೆ ಅಂತ. So one thing I have to tell everyone is like have some patience, ಒಂದು ತಾಳ್ಮೆ ಇರಬೇಕು. ಅಂಡ್ ಒನ್ ಥಿಂಗ್, ನಾನು ಇಲ್ಲಿ ಫಸ್ಟ್ ಟೈಮ್ ಬಂದು ಅರುಣ್ನ ಮೀಟ್ ಮಾಡಿದಾಗ it was not easy. ಏನೋ ಮಾಡ್ತಿದ್ದಾರೆ, ಏನು ಅಂತ ಗೊತ್ತಿಲ್ಲ. ಒನ್ಸ್ ಅವ್ರ ಜೊತೆ ಮಾತಾಡೋಕೆ ಶುರು ಮಾಡಿದಾಗ I got to know that oh, ಇಷ್ಟೆಲ್ಲ ಇದೆ, ಬ್ಯಾಕ್ಗ್ರೌಂಡ್ ಕೆಲಸಗಳಿದೆ, ಜೊತೆಗೆ ಇಷ್ಟೆಲ್ಲ ಕಷ್ಟಪಟ್ಟು ಬಂದಿದ್ದಾರೆ ಅಂತ. Everything takes its own time. ಎಲ್ಲದಕ್ಕೂ ಅದರದೇ ಆದ ಸಮಯ ಇರುತ್ತೆ. ನಾವುಗಳು ಆ ಥರ ಮಾಡ್ಕೊಂಡು ಮಾಡ್ಕೊಂಡು it is like ತುಂಬಾ ಆಪರ್ಚುನಿಟಿಗಳನ್ನ ಮಿಸ್ ಮಾಡ್ಕೋತೀವಿ ಅಥವಾ ಆಪರ್ಚುನಿಟಿ ಬಂದಾಗ ಅದನ್ನ ಪ್ರಾಪರ್ ಬಳಸ್ಕೊಳ್ಳೋದಿಲ್ಲ. ನಿನ್ನೆ ಹೀಗೆ ಇನ್ಸ್ಟಾಗ್ರಾಮ್ ಲೈವ್ ಹೋಗಿದ್ದೆ, ಆಗ ಒಂದು ಹುಡುಗಿ ನನಗೆ ಪ್ರಶ್ನೆ ಕೇಳಿದ್ದು, ಮೋಸ್ಟ್ ಪ್ರಾಬಬ್ಲಿ ತುಂಬಾ ಜನಕ್ಕೆ ಇದೊಂದು ಮಾತು ನೆನಪಾಗುತ್ತೆ ಅನ್ಸುತ್ತೆ. I take two minutes of time. ಹುಡುಗಿ ಕೇಳಿದ್ರೆ ನನಗೆ ಪ್ರಶ್ನೆ ಏನಂದ್ರೆ, ಯಾವಾಗಲೂ ನಾನು ಏನ್ ಆಗ್ಬಾರ್ದು ಅಂತ ಅನ್ಕೋತಿದ್ದೀನೋ ಅದೇ ಆಗ್ತಿದೆ ಅಂತ. ವೇರೆವರ್ you goes, ನೀವು ಪುರಾಣ ಓದಿ, ಬೈಬಲ್ ಓದಿ, ಭಗವದ್ಗೀತೆ ಓದಿ, ಎವ್ರಿಬಡಿ ಎಲ್ಲ ಬುಕ್ಸ್ ಅಲ್ಲಿ ಕೂಡ ಇರೋದು ಒಂದೇ, ನೀವೇನ್ ಯೋಚನೆ ಮಾಡ್ತೀರಾ ಅದನ್ನೇ ನೀವು ಅನುಭವಿಸ್ತೀರಾ ಅಂತ. Whatever you think, that is what you experience ಅಂತ. ಸೊ ಆ ಹುಡುಗಿ ಹೇಳಿದೆ ಅಂತ, ನಾನು ಏನ್ ಆಗ್ಬಾರ್ದು ಅಂತ ಅನ್ಕೋತಿದ್ದೀನೋ ಅದೇ ನನಗೆ ಆಗ್ತಿದೆ. ಈಸಿ ಅಲ್ವಾ? ನೀವೇನ್ ಆಗ್ಬೇಕು ಅಂತ ಯಾಕೆ ಅನ್ಕೊಳ್ಳಿಲ್ಲ? This is what Arun is doing actually. ಅಥವಾ ನಾನಾಗ್ಲಿ ಅಥವಾ ಇನ್ನೊಬ್ರು ಯಾರು ಏನಾದ್ರು they are doing something good ಅಂದ್ರೆ, ಲೈಕ್ ಅವ್ರು ಅನ್ಕೋತಾರೆ ನಾನು ಇದನ್ನ ಮಾಡಬೇಕು ಅಂತ, ಅದಕ್ಕೆ ಟೈಮ್ ಹಿಡಿತಿದೆ ಅಂಡ್ ಅವ್ರು ಮಾಡ್ತಿದ್ದಾರೆ. ಸೊ I want ಎಲ್ಲರಿಗೂ ನಾನು ಹೇಳೋದೇನಂದ್ರೆ, ನಿಮ್ಗೆ ಏನ್ ಆಗ್ಬಾರ್ದು ಅಥವಾ ಏನೋ ಆಗ್ಬಿಡುತ್ತೆ ಅನ್ನೋ ಭಯಕ್ಕಿಂತ ಪರವಾಗಿಲ್ಲ, ಒಂದು ಹೆಜ್ಜೆ ಇಟ್ಟು ಟ್ರೈ ಮಾಡೋಣ, ಇದು ನನ್ನ ಕೈಲಿ ಆಗುತ್ತೆ ಮಾಡೋಣ ಅಂತ when you start doing it, definitely ಇದೆಲ್ಲ ಆಗುತ್ತೆ. ನಾನು ತುಂಬಾ ಜನ ನೋಡ್ತೀನಿ, ಎಲ್ಲರೂ ಕೂಡ ಲೈಕ್ ಫೈನ್, it's okay, ಆದ್ರೆ ಸುಮ್ಮನೆ ಪರವಾಗಿಲ್ಲ, whatever it is, like ಎಲ್ಲ ಇಲ್ಲಿಗೆ ಈ ಒಂದು ಸ್ಟೇಜ್ ಬರೋವರೆಗೂ ಕೂಡ ಕಷ್ಟಪಟ್ಟೆ ಬಂದಿರ್ತಾರೆ. It's not easy. So ಇಲ್ಲಿಂದನೂ ಮುಂದಕ್ಕೆ ತಗೊಂಡೋಗಿ ಒಳ್ಳೇದಾಗಲಿ. And I wish everyone all the best, and ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೇದೇ ಆಗ್ತದೆ. All the best Arun.
Thank you, thank you so much sir, thank you so much. ಹಾಗೆ ಒಂದು ಒಂದ್ ಮಾತು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಒಂದ್ ಮಾತಾಡ್ಬೇಕಾದ್ರೆ ಎಷ್ಟೊಂದ್ ಜನ ಅದನ್ನ ಕನ್ಸ್ಯೂಮ್ ಮಾಡ್ತಾರೆ, ಅದರಿಂದ ತುಂಬಾನೇ ಪರಿಣಾಮ ಬೀರುತ್ತೆ ಅನ್ನೋದು ಮೈಂಡಲ್ಲಿ ಇಟ್ಕೊಂಡು ಒಂದು ಕಂಟೆಂಟ್ ನ ಕ್ರಿಯೇಟ್ ಮಾಡೋದು ಅಂದ್ರೆ ಸಾಮಾನ್ಯ ವಿಷಯ ಅಂದ್ರೆ ಅಲ್ಲ ಸ್ನೇಹಿತರೆ. ಅದೇ ತರ ಒಂದು ಆ ಎಕ್ಸ್ಪ್ರೆಷನ್ ಕೊಡೋದಾಗಿರ್ಬೋದು, ಪ್ರೆಸೆಂಟ್ ಏನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಕಂಟೆಂಟ್ ನ ಕೊಡ್ತಾ ಇರ್ತಕ್ಕಂಥ ನಂಗೆ ತುಂಬಾನೇ ಈಗ ಇನ್ನ ರ್ಯಾಪೋ ಚೆನ್ನಾಗಿ ಬಿಲ್ಡ್ ಆಗ್ತಾ ಇದೆ. ಸರ್ ಗಿರೀಶ್ ಸರ್, ಈ ಒಂದು ಕಾರ್ಯಕ್ರಮದ ಕುರಿತು ಹಾನೆಸ್ಟ್ ಆಗಿ ಮಾತಾಡ್ಬಿಡಿ.
ಡೆಫಿನೆಟ್ಲಿ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಬರೋಕೆ ಮುಖ್ಯ ಕಾರಣನೇ ಅರುಣ್ ಅವರಲ್ಲಿದ್ದಂತ ಒಂದು ಪ್ಯಾಷನ್ಗೋಸ್ಕರ. ಅವರ ಅವ್ರ ಜೊತೆ ನಂದು ಮೋಸ್ಟ್ಲಿ ಒಂದು ಟೂ ಟು ತ್ರೀ ಇಂಟರಾಕ್ಷನ್ಸ್ ಆಗಿದೆ ಅಷ್ಟೇ. ಬಟ್ ಅವರ ಅವ್ರ ಫೋನಲ್ಲಿ ಹೇಗೆ ಮಾತಾಡ್ತಾ ಇದ್ರು, ಅವರಲ್ಲಿ ನಾನು ಅದೇ ಹೇಳಿದೆ, ನಿಮ್ಮಲ್ಲಿ ತುಂಬಾ ನಿಮ್ಮ ಸ್ಟೇಟಸ್ ತುಂಬಾ ಅಗ್ರೆಷನ್ ಕಾಣ್ತಾ ಇದೆ, ಬಟ್ ನೀವು ಮಾತಾಡ್ತಾ ಇರ್ಬೇಕಾದ್ರೆ ತುಂಬಾನೇ ಹಂಬಲ್ ಆಗಿದ್ದೀರಾ, ತುಂಬಾ ಪೊಲೈಟ್ ಆಗಿದ್ದೀರಾ. Then that all of us can see here ಅಲ್ವಾ? And I like story telling. ನನ್ಗೆ ಕತೆ ಹೇಳೋದಂದ್ರೆ ತುಂಬಾ ಇಷ್ಟ. ನನ್ನ ಇನ್ಸ್ಟಾಗ್ರಾಮ್ ಚಾನಲ್ ನಾನು ಕತೆ ಹೇಳ್ತಾನೆ ಇರ್ತೀನಿ. So I just take two minutes. ಒಂದು ಕತೆ ಹೇಳಕ್ ಇಷ್ಟಪಡ್ತೀನಿ. ಒಬ್ಬ ರಾಜನಿಗೆ ಆ, ಮಲ್ಕೊಂಡಾಗ ಅವನಿಗೊಂದು ಕನಸು ಬೀಳುತ್ತೆ. ಆ ಕನಸಲ್ಲಿ ಅವನೇ ಸತ್ತಂತೆ ಒಂದು ಕನಸು ಬೀಳುತ್ತೆ. ತಕ್ಷಣ ಎದ್ಬಿಟ್ಟು ಅವನು ತನ್ನ ಆಸ್ಥಾನದ ಗುರುಗಳಿಗೆ ಕೇಳ್ತಾನೆ, ಧರ್ಮ ಗುರುಗಳಿಗೆ, ಈ ರೀತಿ ಒಂದು ಕೆಟ್ಟ ಕನಸು ಬಿದ್ದಿದೆ, ಅಪಶಕುನ ಅನ್ಸುತ್ತೆ, ಏನ್ ಮಾಡ್ಬೇಕು ಅಂತ. ಅದಕ್ಕೆ ಆ ಗುರುಗಳು ಹೇಳ್ತಾರೆ, ಆ, ಒಂದು ಹೋಮವನ್ನು ಹಾಕಿಸ್ಬೇಕು, ಅದಕ್ಕೆ ಒಂದು ವಿಶೇಷವಾದ ಹೂವನ್ನ ತಂದು ಅದಕ್ಕೆ ನೀನು ಹೋಮಕ್ಕೆ ಬಳಸಬೇಕು ಅಂತ ಹೇಳ್ತಾರೆ. ಆ ಹೂ ಎಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ. ಆ ಹೂ ಎಲ್ಲಿ ಸಿಗುತ್ತೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಅದು ವರ್ಷಕ್ಕೆ ಒಂದೇ ಸಾರಿ ಬೆಳೆಯುತ್ತೆ. ಆ ಮರದಲ್ಲಿ ಅದು ಏನಂದ್ರೆ ಆ ಮರದಲ್ಲಿ ಒಂದೇ ಹೂ ಬೆಳೆಯುತ್ತೆ ಅಂತ ಹೇಳ್ತಾರೆ. ಆ ಹೂ ಯಾವ ರೀತಿ ಅಂತ ಅವ್ರು ಕೊಟ್ಟಂತ ವಿಶ್ಲೇಷಣೆ ಮೇಲೆ ಒಂದು ಚಿತ್ರವನ್ನು ಬಿಡಿಸ್ತಾರೆ. ಅದನ್ನ ಅವರು ಎಲ್ಲ ಒಂದು ಸುತ್ತ ಒಂದು ನೂರೊಂದು ಹಳ್ಳಿಗೆ ಕೊಡ್ತಾರೆ. ಕೊಟ್ಟಾಗ ಬಂದಂತ ಒಬ್ಬನು ಹೇಳ್ತಾನೆ, ಈ ಒಂದು ಹೂವನ್ನ ನಮ್ಮ ಹಳ್ಳಿನಲ್ಲಿ ಒಂದು ಆಶ್ರಮ ಇದೆ, ಆಶ್ರಮದಲ್ಲಿ ಋಷಿ ಮುನಿಗಳ ಹತ್ರ ಇಂಥ ಹೂವನ್ನು ನೋಡಿದೀನಿ ಅಂತ ಹೇಳ್ತಾರೆ. ಅದಕ್ಕೆ ರಾಜ ಖುದ್ದಾಗಿ ನಾನೇ ಬರ್ತೀನಿ ನಡಿ ಅಂತ ಹೇಳ್ತಾನೆ. ಅಲ್ಲಿ ಹೋಗ್ಬಿಟ್ಟು ಆ ಆಶ್ರಮ ಎಂಟರ್ ಆದ ತಕ್ಷಣ ನೋಡ್ತಾನೆ, ಅಲ್ಲಿ ಸಾಕಷ್ಟು ಕೆತ್ತನೆ ಇದ್ದಂತ ಕಂಬಗಳನ್ನು ನೋಡ್ತಾನೆ. ಇಷ್ಟೆಲ್ಲ ಸುಂದರವಾದಂತ ಕಂಬಗಳೆಲ್ಲ ಇಲ್ಲಿ ಯಾಕೆ ಇಟ್ಟಿದ್ದೀರಾ, ಇದು ನಮ್ಮ ಆಶ್ರಮ, ನಾನು ಇದಕ್ಕೆ ತಗೊಂಡು ಹೋಗಿ ಅರಮನೆಗೆ ಅಂತ ಹೇಳ್ತಾನೆ. ಆನಂತರ ಋಷಿಮುನಿ ಹೇಳ್ತಾನೆ, ಪರವಾಗಿಲ್ಲ ತಗೊಂಡು ಹೋಗಿ ನಡೆಯುತ್ತೆ ಅಂತ ಹೇಳ್ತಾನೆ. ಆದ್ರೆ ನೀವು ಊಟ ಮಾಡಿದ್ರೆ ಅಷ್ಟೇ ನಾನು ಹೂವನ್ನ ಕೊಡ್ತೀನಿ ನಮ್ಮ ಮನೆಯಲ್ಲಿ ಅಂತ ಹೇಳ್ತಾರೆ. ಆಯ್ತು ಅಂತ ಹೇಳ್ಬಿಟ್ಟು ಅವ್ನು ಒಳಗಡೆ ಹೋದಾಗ ಅಲ್ಲಿ ಬಂಗಾರ ತಟ್ಟೆಗಳಿರುತ್ತೆ. ಇಷ್ಟೊಂದು ಬಂಗಾರ ತಟ್ಟೆಗಳು, ಇಷ್ಟು ಚೆನ್ನಾಗಿರೋ ಬಂಗಾರ ತಟ್ಟೆಗಳು ನಿನ್ಗೆ ಯಾರು ಕೊಟ್ಟರು ಅಂತ. ಯಾರೋ ನಾಟಕಕ್ಕೆ ಕೊಟ್ಟರು ಸ್ವಾಮಿ, ನೀವು ಬೇಕಾದ್ರೆ ತಗೊಂಡು ಹೋಗಿ ರಾಜರೇ ಅಂತ ಹೇಳ್ತಾರೆ. ಆಯ್ತು, ಇದನ್ನು ತಗೊಂಡು ಹೋಗಿ ಅಲ್ಲಿರ್ಬೇಕು ನಮ್ಮ ಅರಮನೆಯಲ್ಲಿ ಅಂತ ಹೇಳ್ತಾರೆ. ಆನಂತರ ಊಟ ಬಡಿಸೋಕೆ ಅಂತ ಆ ಋಷಿಮುನಿಯ ಮಗಳು ಬರ್ತಾಳೆ. ಅವಳ ಮೇಲೂ ಕೂಡ ರಾಜನ ಮನಸ್ಸಾಗುತ್ತೆ. ಅದಾದ ತಕ್ಷಣ ಇಲ್ಲ, ಇವಳನ್ನು ಕೂಡ ನಮ್ಮ ಆಸ್ಥಾನಕ್ಕೆ ಇಷ್ಟು ಸುಂದರವಾದ ಹುಡುಗಿನ ಇಲ್ಲಿ ಯಾಕೆ ಇಟ್ಕೊಂಡಿದ್ದೀರಾ, ನಮ್ಮ ಅರಮನೆಗೆ ತಗೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಋಷಿಮುನಿ ಅಡ್ಡ ಅಡ್ಡ ಬಳಸ್ತಾರೆ. ಇಲ್ಲ, ನನ್ನ ಮಗಳು ಅವಳ ಒಪ್ಪಿಗೆ ಇಲ್ಲದೆ ನಾನು ಕಳ್ಸಲ್ಲ ಅಂತಾನೆ. ಅವಳ ಒಪ್ಪಿಗೆ ಏನ್ ಕೇಳೋದು, ನಾನ್ ರಾಜ, ನಾನು ಹೇಳಿದ್ದೆ ನಡಿಬೇಕು ಅಂತ ಹೇಳ್ಬಿಟ್ಟು ಅವಳನ್ನ ಎಳ್ಕೊಂಡು ಹೋಗ್ತಾನೆ. ಎಳ್ಕೊಂಡು ಹೋದ ತಕ್ಷಣ ಋಷಿಮುನಿಗೆ ಆಶ್ಚರ್ಯ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇವ್ನು ಬಂದಿದ್ದೆ ಅದಕ್ಕೆ ತನಗೆ ಬೇಕಾದಂತ ಒಂದು ಹೂ, ಆ ಹೂವು ಇಲ್ಲದೆ ಹೋದ್ರೆ ಅವ್ನು ಸಾಯ್ತಾನೆ ಅಂತ ಅವ್ನಿಗೆ ಗೊತ್ತಿದೆ. ಆದರೂ ಕೂಡ ಆ ಹೂವನ್ನೇ ಬಿಟ್ಟು ತನಗೆ ಬೇಡವಾಗಿದ್ದನ್ನೆಲ್ಲ ತಗೊಂಡು ಹೋಗ್ತಾನೆ. ಈಗ ನಾವು ಸಾಕಷ್ಟು ಸ್ಕಿಲ್ಸ್ ಗಳನ್ನ ಅಕ್ವೈರ್ ಮಾಡ್ಕೋತಾ ಇದೀವಿ, ಅದು ಬೇಕೋ ಬೇಡವೋ ಅಂತ ಗೊತ್ತಿಲ್ಲ. ಇವ್ರು ಏನ್ ಕಲಿಸ್ತಾ ಇದ್ದಾರೆ V dot nine ಇಂದ, ಆ ಸ್ಕಿಲ್ಸ್ ನೀನು ಲೈಫ್ ಸ್ಕಿಲ್ಸ್ ಆಗುತ್ತೆ. ಎಂಡ್ ಆಫ್ the day ಏನಂದ್ರೆ, ನಾವು ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ we interact with people. ಬೆಳಗ್ಗೆ ನಾನು ಮನೇಲಿ ಎದ್ದಾಗ ನನ್ನ ವೈಫ್ ಜೊತೆ ಮಾತಾಡ್ತಾ ಇರ್ತೀನಿ, ಮಗನ ಜೊತೆ ಮಾತಾಡ್ತಾ ಇರ್ತೀನಿ, ಅಪ್ಪ ಅಮ್ಮನ ಜೊತೆ ಮಾತಾಡ್ತಾ ಇರ್ತೀನಿ. We talk, we deal with people. But ರಾತ್ರಿ ಮಲಗೋವರೆಗೂ ಇವತ್ತು ಹದಿನೈದು ಜನರ ಜೊತೆ ಜಗಳ ಆಡ್ಕೊಂಡು ಮಲ್ಕೊಂಡಪ್ಪ ಅಂತ ಅನ್ನೋದು ಐತೆ. But I handle thirty people, fifty people, ನಾನು ಮ್ಯಾನೇಜ್ ಮಾಡಿದೆ, ಎಲ್ಲರೂ ಖುಷಿಯಾಗಿ ಹೋದ್ರು, ನಾನು ಖುಷಿಯಾಗಿ ಬಂದೆ. I know people management ಅಂತೀವಲ್ಲ, that is the best skill that you can acquire. So that is what is imbibing. ಈ ಒಂದು ಕೆ ಸಿ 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 ಇಂದ ನಾವು ತಗೊಂಡು ಹೋಗ್ಬೇಕಾದಂತ ಒಂದು ಮೂರು ಟೇಕ್ ಅವೇಸ್ ಏನಪ್ಪಾ ಅಂತಂದ್ರೆ, as a content creator, first one, all of us will get the recognition. ಏನಾಗ್ತದೆ ಅಂತಂದ್ರೆ, there is a brand gap, there is a very big gap between the brands and the content creators. That is what he's trying to build the bridge. Second one ಬಂದ್ಬಿಟ್ಟು ಕೊಲಾಬರೇಷನ್. ಏನಾಗ್ತದೆ, ನಾವೆಲ್ಲ ಅನ್ಕೊಂಡಿದೀವಿ ನಮ್ಮ ಟ್ಯಾಲೆಂಟ್ ಇದ್ರೆ ನಾವು ಬೆಳಿತೀವಿ ಅಂತ. It's not that. We need to build a community to build to grow. That is very important. ಅದ್ರ ಜೊತೆಗೆ ನಾನು ಅರುಣ್ ಅವರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಅವ್ರು ಹಾಕಿದ್ದಾರೆ ಕರ್ನಾಟಕ plus Kannada equal to growth ಅಂತ. ಕರ್ನಾಟಕ plus Kannada plus Kannadiga equal to growth, right? So it's all of us have to come together. That's where it's going to be a win-win situation, ಅಲ್ವಾ? And the third point is what? Growth. So we are going to grow. Win-win situation ಇದೆ. ಅವರು ಅವರು ನಮ್ಮನ್ನ ಬ್ರಾಂಡ್ಸ್ ಮುಂದೆ ಇಡ್ತಾರೆ, ಬ್ರಾಂಡ್ಸ್ ಗಳನ್ನ ನಮ್ಮ ಮುಂದೆ ಇಡ್ತಾರೆ. So we grow together. So that is his vision. That is what I want to summarize in these Bullet points. Thank you so much, Arun, for inviting. ನನಗೆ ತುಂಬಾ ಖುಷಿ ಆಗ್ತದೆ and we'll work together. Thank you so much.
Thank you. We work together, we grow together. Thank you so much. ಎಲ್ರಿಗೂ thank you so much. ಎಲ್ಲರೂ ಡಿನ್ನರ್ ತಗೊಳ್ಳಿ ದಯವಿಟ್ಟು ಆ, ಅಂತ ಹೇಳ್ತಾ ಮತ್ತೆ ಕನೆಕ್ಟ್ ಆಗೋಣ. ಈ ವಿಡಿಯೋ ನೋಡ್ತಾ ಇರೋರಿಗೆ ಎಲ್ರಿಗೂ thank you, thank you so much. ಒಂದೇ ಒಂದು ಪದ ಹೇಳ್ತೀನಿ, one word can change your life. ಒಂದೇ ಒಂದು ಪದ ನಿಮ್ಮ ಲೈಫ್ ನ ಚೇಂಜ್ ಮಾಡುತ್ತೆ. ಆ ಒಂದು ಪದ ಯಾವುದು ಅಂದ್ರೆ ನಾವು ಅನ್ನೋದು, ಈಗ ಅನ್ನೋದು. ಡಿಸಿಷನ್ ತಗೊಳ್ಳಿ, ಆಕ್ಷನ್ ತಗೊಳ್ಳಿ. ಏನಾಗ್ತೀರಾ? ಎರಡೇ ಆಗೋದು, ಒಂದು ಫೇಲ್ಯೂರ್ ಆಗ್ತೀರಾ, ಒಂದು ಸಕ್ಸಸ್ ಆಗ್ತೀರಾ ಅಷ್ಟೇ. ಅದನ್ನ ನೀವು ಡಿಸೈಡ್ ಮಾಡಿದ್ದೆ ಆದ್ರೆ, ನಿಮ್ಮನ್ನ ನೀವು ಗೆದ್ದಿದ್ದೆ ಆದ್ರೆ ಎಲ್ಲಾನು ಗೆಲ್ಬೋದು ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. Thank you so much. ನಮಸ್ಕಾರ.